Kustagi ತಾಲೂಕಿನಲ್ಲಿ ಮತದಾನವು ಶಾಂತಿಯುತವಾಗಿ ನಡೆಯಿತು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಮತಗಟ್ಟೆಗಳಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣೆಯ ಮತದಾನವು ಶಾಂತಿಯುತವಾಗಿ ನಡೆಯಿತು. ಮತದಾರರು ಬಿಸಿಲಿನ ತಾಪವನ್ನ ತಾಳಲಾರದೆ ಬೆಳ್ಳಂಬೆಳಗ್ಗೆನೆ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಿದರು. ಬಿಸಿಲ ಜಳಕ್ಕೆ ತತ್ತರಿಸಿದ ಮತದಾರರಿಗೆ ಪೆಂಡಾಲ್ ಹಾಕುವ ಮೂಲಕ ನೆರಳಿನ ವ್ಯವಸ್ಥೆಯನ್ನ ಸ್ಥಳೀಯ ಆಡಳಿತದವರು ಕಲ್ಪಿಸಿಕೊಟ್ಟಿದ್ದರು. ಯುವ ಮತದಾರರು ಉತ್ಸಾಹದಿಂದ ಮತದಾನ ಮಾಡಿದರೆ, ಕೆಲವು ವೃದ್ಧರು ಆಪ್ತರ ಸಹಕಾರದೊಂದಿಗೆ ಮತಗಟ್ಟೆಗೆ ಬಂದು ಹಕ್ಕು ಚಲಾಯಿಸಿ ಕರ್ತವ್ಯ ಪ್ರಜ್ಞೆ ಮೆರೆದರು. ಮತದಾನ ಕೇಂದ್ರಗಳಲ್ಲಿನ ಪ್ರಕ್ರಿಯೆಯನ್ನ ಪರಿಶೀಲಿಸುವ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಮತಗಟ್ಟೆಗಳಲ್ಲಿ ಸಿಸಿ ಕ್ಯಾಮೆರಾಗಳ ಮೂಲಕ ಮತದಾನದ ವ್ಯವಸ್ಥೆಯ ಮೇಲೆ ಕಣ್ಗಾವಲಿರಿಸಿತ್ತು. ಮತದಾನ ಕಾರ್ಯಕ್ಕೆ ನೇಮಕ ಮಾಡಲಾದ ಬೂತ್ ಮಟ್ಟದ ಅಧಿಕಾರಿಗಳು ಮತದಾರರ ಐಡಿ ಕಾರ್ಡಿನ ಹೆಸರು ನೋಂದಾಯಿಸಿಕೊಂಡು ಮತದಾನ ಮಾಡುವ ವ್ಯಕ್ತಿಯ ಎಡಗೈ ಬೆರಳಿಗೆ ಶಾಯಿಯ ಮೂಲಕ ಗುರುತನ್ನ ಮಾಡಿ ಮತವನ್ನ ಹಾಕಲು ಅವಕಾಶ ಮಾಡಿದರು. ದೋಟಿಹಾಳದಲ್ಲಿ ಸಖಿ ಮತಗಟ್ಟೆಯನ್ನ ಸ್ಥಾಪಿಸಿದ್ದರು. ಈ ಮತಗಟ್ಟೆಯಲ್ಲಿ ಮತದಾನವನ್ನ ಮಾಡಿದವರು ಸೆಲ್ಫಿ ಸ್ಟ್ಯಾಂಡ್ನಲ್ಲಿ ಫೋಟೋ ತೆಗೆದುಕೊಳ್ಳುತ್ತಿರುವುದು ಕಂಡುಬಂತು. Bureau report Parashivamurthy, U K twenty seven Kannada news, Kushtagi.